ಎಲ್ರಿಗೂ ನಮಸ್ಕಾರ. ಅಂಗೈಯಲ್ಲಿ ಆರೋಗ್ಯ ಈ ಕಾರ್ಯಾಗಾರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆತ್ಮೀಯರೇ, ನಿಮ್ಮೆಲ್ಲರ ಒಂದು ಸಹಕಾರ ತುಂಬ ನನಗೆ ಖುಷಿ ಕೊಟ್ಟಿದೆ. ನೀವು ಈಗಾಗಲೇ ಮೊದಲನೇ ಒಂದು ಚಟುವಟಿಕೆಯನ್ನು ಮಾಡಿ ನಿಮ್ಮ ನಿಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ದೀರಾ. ಆ ಚಟುವಟಿಕೆಯನ್ನು ಇನ್ನೂ ಕೆಲವರು ಮಾಡಿಲ್ಲದೆ ಇರೋದ್ರಿಂದ, ಕೆಲವರು ಹೇಗೆ ಮಾಡೋದು ಗೊತ್ತಾಗಿಲ್ಲ ಅನ್ನುವಂತಹ ಅಭಿಪ್ರಾಯವನ್ನು ಹೇಳಿದ್ರಿಂದಾಗಿ ನಾನು ಈ ವಿಡಿಯೋದ ಮೂಲಕವಾಗಿ ನಿಮ್ಮನ್ನು ತಲುಪುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ನಾವು ಯಾವುದೇ ಒಂದು ಧ್ಯಾನ ಅಥವಾ ಪ್ರಾಣಾಯಾಮ ಆದ ನಂತರ ಏನು ಮಾಡ್ತೀವಿ, ಈ ರೀತಿ ಕೈಗಳನ್ನ ಗಸಗಸ ಅಂತ ಉಜ್ತೀವಿ ಅಲ್ವಾ? ಈ ರೀತಿ ಗಸಗಸ ಅಂತ ಉಜ್ಜುವಂತಹ ಅಭ್ಯಾಸ ಎಲ್ರಿಗೂ ಇದ್ದೇ ಇದೆ, ಆಯಿತಾ? ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಆಟ ಆಡ್ತಾ ಇದ್ವಿ, ಯಾವುದು ಕೈ ಕಾಯಿಸೋ ಆಟ ಅಂತ. ಈ ರೀತಿ ಕೈ ಕಾಯಿಸ್ತಾ ಇರಬೇಕು, ಆ ಕಡೆಯಿಂದ ಯಾರು ನಮ್ಮ ಕೈಗೆ ಹೊಡೆಯೋಕ್ಕೆ ಬಂದರೆ ನಾವು ಹಿಂದಕ್ಕೆ ಎಳ್ಕೋಬೇಕು. ನೆನಪಿದೆಯಾ? ಈ ಆಟವನ್ನು ಆಡಿದ್ದನ್ನು ನೀವು ನೆನಪು ಮಾಡ್ಕೊಳ್ಳಿ, ಆಯಿತಾ? ಇದೊಂದು ವಿಚಾರ. ಎರಡನೇದು, ನಾವು ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ, ಕರಾಗ್ರೆ ವಸತೆ ಲಕ್ಷ್ಮಿಯನ್ನು ಹೇಳುವಾಗ ನಮ್ಮ ಎರಡೂ ಕೈಗಳನ್ನು ಈ ರೀತಿ ಅಂಗೈಯನ್ನು ಹೀಗಿಟ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೌ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಹೇಳಿ ನಮ್ಮ ಕರಗಳನ್ನು ನೋಡಿ, ಆನಂತರ ಕೈಗಳನ್ನು ಈ ರೀತಿ ಗಸಗಸ ಅಂತ ಉಜ್ಜಿ ಕೈಗಳನ್ನು ಬಟ್ಟಲಿನ ಥರ ಈ ರೀತಿ ಬಟ್ಟಲಿನ ಹಾಗೆ ಮಾಡಿಕೊಂಡು ನಮ್ಮ ಕಣ್ಣುಗಳ ಮೇಲೆ ನಾವು ಕಣ್ಣನ್ನು ಮುಚ್ಚಿ ಕಣ್ಣುಗಳ ಮೇಲೆ ಇಟ್ಕೊಳ್ತೀವಿ ಅಲ್ವಾ? ಈ ಅಭ್ಯಾಸವನ್ನು ನಾವೆಲ್ಲರೂ ನಮ್ಮ ಚಿಕ್ಕ ವಯಸ್ಸಿನಿಂದಲೇ ಮಾಡಿ ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ಇದರ ಉಪಯೋಗ ಏನು? ನಮ್ಮ ಕಣ್ಣಿನ ಮುಖೇನ ಧ್ಯಾನ ಮುಗಿದ ಮೇಲೆ ಇರಬಹುದು, ಪ್ರಾಣಾಯಾಮದ ನಂತರ ಇರಬಹುದು, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಇರ್ಬೋದು, ಈ ರೀತಿ ಕೈಗಳನ್ನು ಚೆನ್ನಾಗಿ ಶಾಖಶಕ್ತಿ ಬರೋ ರೀತಿಯಲ್ಲಿ ಮಾಡಿ ನಮ್ಮ ಕಣ್ಣಿನ ಮೂಲಕ ನಮ್ಮ ದೇಹಕ್ಕೆ ಬೇಕಾದಂತಹ ಒಂದು ರೇಖಿ ಥೆರಪಿ ಅಂತ ಹೇಳ್ತೀವಿ, ಟಚ್ ಹೀಲ್ ಅಂತ ಹೇಳ್ತೀವಿ. ಕಣ್ಣಿನ ಮೂಲಕವಾಗಿ ಆ ಧನಾತ್ಮಕ ಶಕ್ತಿ ನಮ್ಮ ದೇಹವನ್ನು ಪ್ರವಹಿಸೋದಕ್ಕೆ, ಪ್ರವೇಶಿಸೋದಕ್ಕೆ, ದೇಹದಲ್ಲಿ ಪ್ರವಹಿಸೋದಕ್ಕೆ ನಾವು ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ. ಆತ್ಮೀಯರೇ, ನಾನು ಒಂದು ಮೊಟ್ಟ ಮೊದಲ ಚಟುವಟಿಕೆಯನ್ನು ಹೇಳಿದಾಗ ಏನು ಮಾಡಿದೆ, ಕೈಗಳನ್ನು ಈ ರೀತಿ ಚೆನ್ನಾಗಿ ಉಜ್ಜಿದ ನಂತರ ಕೈಗಳನ್ನ ಸ್ವಲ್ಪ ಕೈಗಳ ಈ ಎರಡು ಕೈಗಳ ನಡುವೆ ಒಂದು ಅಂತರವನ್ನು ಸೃಷ್ಟಿ ಮಾಡಿ ಅಂತ ಹೇಳಿದೆ. ಇಷ್ಟೇ ಸಾಕು ಗ್ಯಾಪ್. ಈ ಅಂತರವನ್ನು ಮಾಡಿದ ನಂತರ ಒಂಚೂರು ಹೀಗೆ ಮುಂದೆ, ಚೂರು ಹಿಂದೆ, ಮುಂದೆ ಹಿಂದೆ ಹೀಗೆ ಮಾಡ್ತಾಯಿದ್ರೆ ಅಲ್ಲೊಂದು ಮ್ಯಾಗ್ನೆಟಿಕ್ ಎನರ್ಜಿ. ಈಗ ಎರಡು ಮ್ಯಾಗ್ನೆಟ್ಗಳನ್ನ ನಾವು ಒಂದಕ್ಕೊಂದು ಅದರ ಧ್ರುವಗಳನ್ನ ಹಿಡಿದಾಗ ಹೇಗಾಗತ್ತೆ, ಅದು ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಮಾಡಿರ್ತೀವಿ. ಎರಡು ಮ್ಯಾಗ್ನೆಟ್ ಬಾರ್ ಹೀಗಿದೆ ಅಂತಂದರೆ ನೀವು ಅದನ್ನು ಆಪೋಸಿಟ್ ಡೈರೆಕ್ಷನ್ ಏನಾದ್ರು ಇಟ್ಕೊಂತು ಅಂತಂದರೆ ಅದು ಒಂದಕ್ಕೊಂದು ಅಂಟಲ್ಲ, ಅದಕ್ಕೆ ಬದಲಾಗಿ ಅದೊಂಥರ ತಳ್ತಾ ಇರತ್ತೆ, ಮಧ್ಯದಲ್ಲಿ ಏನೋ ಒಂದು ಎನರ್ಜಿ ಕ್ರಿಯೇಟ್ ಆಗ್ತಿರತ್ತೆ. ಹೀಗೆ ಹೀಗೆಲ್ಲ ಮಾಡ್ತಾ ಇರ್ತೀವಿ ನಾವು. ಮ್ಯಾಗ್ನೆಟ್ ಬಾರ್ಗಳನ್ನ ಇಟ್ಕೊಂಡು ಈ ರೀತಿಯೆಲ್ಲ ಆಟ ಆಡಿದ್ದೆಲ್ಲ ನಿಮ್ಗೆ ನೆನಪಿರುತ್ತೆ. ಹಾಗೆಯೇ ಕೈಗಳನ್ನು ಚೆನ್ನಾಗಿ ಗಸ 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 ಅಂತ ಉಜ್ಜಿ ನಂತರ ಒಂದು ಸ್ವಲ್ಪ ಹೀಗೆ ಅಂತರವನ್ನು ತೆಗೆದುಕೊಂಡು ಹೀಗೆ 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 ಇಷ್ಟಿಷ್ಟೇ ಮಾಡಿ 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 ನೋಡಿದಾಗ ಅಲ್ಲೊಂದು ಮ್ಯಾಗ್ನೆಟಿಕ್ ಎನರ್ಜಿ ಇರೋದು ನಮಗೆ ಫೀಲ್ ಆಗುತ್ತೆ, ನಮ್ಮ ಅನುಭವಕ್ಕೆ ಬರುತ್ತೆ. ಆನಂತರ ಏನು ಹೇಳಿದೆ, ಈ ಭಾಗ ಈ ಭಾಗ ಆಯಿತಾ, ಈ ಭಾಗ ಈ ಭಾಗ. ನಾವೀಗ ಚಪಾತಿ ಹಿಟ್ಟನ್ನು ಒಂದು ಬಾಲ್ ಥರ ಮಾಡಿಕೊಂಡು ಏನು ಮಾಡ್ತೀವಿ, ಹೀಗೆ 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 ನಾದ್ತೀವಿ ಅಲ್ವಾ, ಒಂದು ತಿರುಗ್ತಾ ಇರ್ತೀವಿ, ತಿರುವಿ ತಿರುವಿ ಅದನ್ನು ಒಂದು ಬಾಲ್ ಥರ ಮಾಡ್ತೀವಿ. ಅದೇ ರೀತಿ ನೀವೇನಾದ್ರು ಕಣ್ಣು ಮುಚ್ಚಿ ಹೀಗೆ ಮಾಡೋದಕ್ಕೆ ಆಗಲಿಲ್ಲ, ಹೀಗೂ ಮಾಡ್ಬೋದು. ಓಕೆ, ಹೀಗೆ ಮಾಡಿದಾಗ ಅಲ್ಲಿ ಆ ಬಾಲ್ ಇದೆ ಅನ್ನೋ ರೀತಿಯಲ್ಲಿ ನಮಗೆ ಫೀಲ್ ಆಗುತ್ತೆ. ಇಷ್ಟೇ ಅಂತರ ನೋಡಿ, ಎಷ್ಟು ಈ ಕೈಗೆ ಈಗ ಒಂಥರ ಜುಮ್ ಅನ್ನೋ ರೀತಿಯಲ್ಲಿ ಅನುಭವ ಆಗ್ತಾಯಿದೆ. ಜಸ್ಟ್ ಹೀಗೆ ಹೀಗೆ ಮಾಡಿದ್ರೂ ಆಯಿತು, ಅಥವಾ ನೀವು ಎರಡೂ ಕೈಗಳಲ್ಲೂ ಮಾಡಬಹುದು, ಅಥವಾ ಈ ಕೈಯನ್ನು ನಿಲ್ಲಿಸಿ ಈ ಕೈಯಲ್ಲಿ ಮಾಡೋದು, ಅಥವಾ ಈ ಕೈಯನ್ನು ನಿಲ್ಲಿಸಿ ಈ ಕೈಯಲ್ಲಿ ಮಾಡೋದು, ಮುಂದಕ್ಕೆ ಹಿಂದಕ್ಕೆ ಹೇಗೆ ಬೇಕಾದರೂ ಮಾಡಿ ನೀವು ಇದನ್ನು ಗುರುತು ಹಚ್ಚಬೇಕು. ಇದರ ಉದ್ದೇಶ ಏನಂದರೆ, ಈ ಬ್ರಹ್ಮಾಂಡದಲ್ಲಿ, ಈ ಯೂನಿವರ್ಸ್ ಅಂತೀವಲ್ವ, ಈ ಪ್ರಕೃತಿನಲ್ಲಿ ಹೇರಳವಾದಂತಹ ಈ ಮ್ಯಾಗ್ನೆಟಿಕ್ ಪವರ್, ಧನಾತ್ಮಕ ಶಕ್ತಿ ಇದೆ. ಅದನ್ನು ನಾವು ಕಾನ್ಷಿಯಸ್ ಆಗಿ ಗಮನಿಸಿದಾಗ ನೋಡಿ, ಈ ರೀತಿಯಲ್ಲಿ ನೀವು ಆ ಎನರ್ಜಿಯನ್ನು ತೆಗೆದುಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ಕಣ್ಣುಗಳ ಮೇಲೆ ಇಟ್ಕೊಂಡಾಗ ಕಣ್ಣಿನ ಮೂಲಕವಾಗಿ ಅದು ನಮ್ಮ ದೇಹವನ್ನು ಪ್ರವೇಶವನ್ನು ಮಾಡುತ್ತೆ ಅಲ್ವಾ. ಅದೇ ಕಾರಣಕ್ಕೆ ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಚಿಕ್ಕ ವಯಸ್ಸಲ್ಲೆಲ್ಲ ಕೈ ಕಾಯಿಸೋ ಆಟ ಆಡ್ತಾಯಿದ್ವಿ, ಶಾಖಶಕ್ತಿ ಉತ್ಪಾದನೆ ಆಗತ್ತೆ. ಅದಾದಮೇಲೆ ಈಗ ನಾಳೆ ನಿಮಗೆ ಒಂದು ಫೋಟೋವನ್ನು ಕಳಿಸ್ಕೊಡ್ತೀನಿ, ಅಂಗೈನ ಚಿತ್ರ ಇರುವಂತಹ ಫೋಟೋವನ್ನು. ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿ. ಅದರ ಉದ್ದೇಶ ಏನು ಎಲ್ಲ ನಾನು ಇನ್ನೊಂದು ಆಡಿಯೋನಲ್ಲಿ ಹೇಳಿರ್ತೀನಿ. ನಾವೆಲ್ಲ ಚಿಕ್ಕ ವಯಸ್ಸಲ್ಲಿದ್ದಾಗ 1 2 3 1 2 3 1 2 3 ಈ ರೀತಿಯಲ್ಲಿ ಚಪ್ಪಾಳೆ ತಟ್ಟೋದನ್ನು ನಮಗೆ ಶಾಲೆಗಳಲ್ಲಿ ಕ್ಲಾಸ್ ಡಿಸ್ಪರ್ಸ್ ಅಂತ ಹೇಳಿದಾಗ ಆ ರೀತಿ ಮಾಡ್ತಾಯಿದ್ವಿ ಚಪ್ಪಾಳೆ. ಆಮೇಲೆ ಭಜನೆ ಮಾಡುವಾಗ ಚಪ್ಪಾಳೆ ಹಾಕ್ತಾಯಿದ್ವಿ. ಯಾವ್ದಾದ್ರು ಕಾರ್ಯಕ್ರಮ ಮುಗಿದ ನಂತರ ನಾವೇನು ಮಾಡ್ತೀವಿ, ಚಪ್ಪಾಳೆಯನ್ನು ತಟ್ತೀವಿ. ಈ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ನಮ್ಮ ಈ ಎರಡು ಅಂಗೈಗಳು ಒಂದಕ್ಕೊಂದು ಘರ್ಷಣೆಗೆ ಒಳಗಾದಾಗ ಮತ್ತೆ ಆ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಅದು ನಮ್ಮ ದೇಹವನ್ನು ಪ್ರವೇಶಿಸುತ್ತೆ. ಹಾಗಾಗಿ ಇವತ್ತಿನ ಚಟುವಟಿಕೆ ಏನು ಅಂತಂದರೆ, ಕೊನೆ ಪಕ್ಷ ಒಂದು 10 ಸಲಿನಾದರೂ ನೀವು ಚಪ್ಪಾಳೆಯನ್ನು ತಟ್ಟಬೇಕು. ಭಜನೆಯನ್ನು ಹೇಳ್ತಾ ಬೇಕಾದ್ರೂ ಚಪ್ಪಾಳೆಯನ್ನು ತಟ್ಬೋದು. ಹಾಗೆ ಬೇಕಾದರೂ ಸುಮ್ಮನೆ ಈಗ ಒಂದು ಮಗುವನ್ನು ಖುಷಿ ಪಡಿಸ್ಬೇಕು ಅಂತಂದಾಗ ಏನು ಮಾಡ್ತೀವಿ, ಜೋರಾಗಿ ಚಪ್ಪಾಳೆ ತಟ್ತೀವಿ ಅಲ್ವಾ? ಈ ಕ್ಲ್ಯಾಪಿಂಗ್ ಥೆರಪಿ ಅನ್ನೋದನ್ನೇ ನಾವು ಸಾಮಾನ್ಯವಾಗಿ ಈ ಲಾಫಿಂಗ್ ಕ್ಲಬ್ಗಳೆಲ್ಲ ಇರುತ್ತಲ್ಲ, ಅಲ್ಲಿ ಅದನ್ನು ಅಳವಡಿಸ್ಕೊಂಡಿರ್ತಾರೆ. ಹಾಗಾಗಿ ಈ ಅಂಗೈಯಲ್ಲೇ ಆರೋಗ್ಯ ಇದೆ, ಈ ಪ್ರಕೃತಿನಲ್ಲಿ ಹೇರಳವಾದಂತಹ ಧನಾತ್ಮಕ ಶಕ್ತಿ ಇದೆ. ಅದನ್ನು ನೀವು ಕಾನ್ಷಿಯಸ್ ಆಗಿ ಗಮನಿಸಿದಾಗ ಅದು ನಿಮಗೆ ಅನುಕೂಲಕ್ಕೆ ಬರುತ್ತೆ. ನಿಮಗೆ ಮೈಂಡ್ಫುಲ್ಲಾಗಿ ಅಂದರೆ ಕಾನ್ಷಿಯಸ್ ಆಗಿ ಪ್ರಜ್ಞಾಪೂರ್ವಕವಾಗಿ ಅದು ಸ್ವೀಕರಿಸಿದಾಗ ಅದು ನಿಮ್ಮ ದೇಹವನ್ನು ಪ್ರವೇಶಿಸುತ್ತೆ. ಇದ್ರ ಜೊತೆಗೆ ಇನ್ನೊಂದು ವಿಚಾರವನ್ನು ಹೇಳಿರ್ತೀನಿ. ಇದೆಲ್ಲ ಮುಂಬರುವ ಆಡಿಯೋಗಳಿಗೆ ನಿಮಗೆ ಸಹಾಯ ಆಗತ್ತೆ. ನಮಗೆ ತಲೆನೋವು ಬಂತು ಅಂದರೆ ಏನು ಮಾಡ್ತೀವಿ? ಹಿಂಗೆ ಇಟ್ಕೊಳ್ತೀವಿ ಅಲ್ವಾ? ಎರಡೂ ಕೈಗಳಲ್ಲೂ ಇಟ್ಕೊಳ್ಳಿ. ಇಲ್ಲಿ ಇದನ್ನು ಟೆಂಪಲ್ಸ್ ಅಂತಾರೆ. ಹೀಗೆ ಒಂದು 5 ನಿಮಿಷ ಇಟ್ಕೊಳ್ಳಿ. ಈ ರೀತಿಯಲ್ಲಿ ಇಟ್ಕೊಳ್ಳೋದ್ರ ಮೂಲಕ ಈ ಪ್ರಕೃತಿನಲ್ಲಿರುವಂತಹ ಶಕ್ತಿಯನ್ನು ನೀವು ಅಲ್ಲಿಗೆ ನೀಡ್ತಾ ಇರ. ಕಣ್ಣು ತುಂಬ ಸ್ಟ್ರೈನ್ ಆಗಿದೆ, ಉರಿತಾ ಇದೆ, ಅಪ್ಪ ಕಣ್ಣು ಉರಿತಾ ಇದೆಪ್ಪ ಅಂತ ಅಂತ ಹೇಳ್ತೀರವಲ್ಲ, ಅವಾಗಲೂ ಕಣ್ಣು ಮೇಲೆ ಕೈ ಇಟ್ಕೊಳ್ತೀವಲ್ವ? ಹಾಗೆ ಈ ರೀತಿಯಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾವೇನು ಮಾಡ್ತೀವಿ, ಈ ಅಭ್ಯಾಸವನ್ನು ಮಾಡ್ಕೊಂಡೇ ಇರ್ತೀವಿ. ಈಗ ಯಾರಿಗೋ ಹುಷಾರಿಲ್ಲ ಅಂತಂದರೆ ಏನು ಮಾಡ್ತೀವಿ, ಮುಟ್ಟು ನೋಡ್ತೀವಿ ಅಲ್ವಾ? ಹೀಗೆ ಹೀಗೆ ಕೈ ತಾನೇ ತಾನಾಗಿ ನಮ್ಮ ದೇಹಕ್ಕೆ ಗೊತ್ತು ಯಾವುದರಲ್ಲಿ ಶಕ್ತಿ ಇದೆ, ಆ ಧನಾತ್ಮಕ ಶಕ್ತಿ, ಚಿಕಿತ್ಸಾತ್ಮಕ ಶಕ್ತಿ ಇದೆ ಅಂತ. ಹೊಟ್ಟೆ ನೋವು ಅಂದರೆ ಅಮ್ಮ ಹೊಟ್ಟೆ ನೋವು ಅಂತ ಹೊಟ್ಟೆ ಮೇಲೆ ಕೈ ಇಟ್ಕೊಳ್ತೀವಿ ಅಲ್ವಾ? ಕಾಲು ನೋವು ಅಂದ ತಕ್ಷಣ ಮಂಡಿ ಮೇಲೆ ಮಂಡಿ ಮೇಲೆ ಅಥವಾ ಕಾಲ ಮೇಲೆ ಕೈಯನ್ನು ಇಟ್ಕೊಳ್ತೀವಿ. ಹೀಗೆ ಅಥವಾ ಮಸಾಜ್ ಮಾಡ್ತಾರೆ ಅಲ್ವಾ, ಮನೆಯಲ್ಲಿ ಯಾರು ಆತ್ಮೀಯರಿರ್ತಾರೆ ಅವರು ಕಾಲು ಒತ್ಕೊಡೋದು, ಬೆನ್ನು ಒತ್ಕೊಡೋದು, ಆಗ ಕೈಯನ್ನು ನಾವು ಬಳಸ್ತೀವಿ. ನಮ್ಮ ಕೈಗಳಲ್ಲಿ ಹಾಗೂ ಪಾದದ ಕೆಳಗಡೆ ಇವೆರಡರಲ್ಲೂ ಇರುವಂತಹ ಈ ಒಂದು ಶಕ್ತಿ ಏನಿದೆ ಅದು ನಮ್ಮ ದೇಹಕ್ಕೆ ಬೇಕಾದಂತಹ ಎನರ್ಜಿಯನ್ನು ಅಥವಾ ಶಕ್ತಿಯನ್ನು, ಈ ರೇಖಿ ಶಕ್ತಿ ಅಂತ ಹೇಳ್ತೀವಲ್ವ. ರೇಖಿ ಅಂದರೆ ಇನ್ನೇನಿಲ್ಲ, ನಾವೆಲ್ಲರೂ ರೇಖಿ ಚಾನೆಲ್ಸೇನೆ. ಅದನ್ನು ಯಾರು ನೀವು ಗುರುಮುಖೇನವಾಗಿ ಕಲ್ತಿರ್ತೀರೋ ಅದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಇರುತ್ತೆ. ನಾನು ಅದನ್ನು ಸಂಪೂರ್ಣವಾಗಿ ಹೇಳ್ಕೊಡೋ ಹಾಗಿಲ್ಲ. ಆದರೆ ನಾನು ಚಿಕ್ಕ ಚಿಕ್ಕ ಚಟುವಟಿಕೆಗಳ ಮೂಲಕವಾಗಿ ಕೆಲವೊಂದು ಚಿಕಿತ್ಸೆಯನ್ನು ನೀಡುವಂತಹ, ನಾವೇ ನಮಗೆ ಚಿಕಿತ್ಸೆಯನ್ನು ಮಾಡಿಕೊಳ್ಳುವಂತಹ ರೀತಿಯಲ್ಲಿ ಅಗತ್ಯವಾದ ಸಂದರ್ಭದಲ್ಲಿ ನಾವು ವೈದ್ಯರನ್ನು ಕಾಣ್ತೀವಿ ನಿಜ. ಆದರೆ ಚಿಕ್ಕ ಚಿಕ್ಕ ಚಟುವಟಿಕೆಗಳು, ಚಿಕ್ಕ ಚಿಕ್ಕದು ಈಗ ತಲೆನೋವು, ಕಾಲು ನೋವು ಇಂಥದ್ದೆಲ್ಲ ಆದಾಗ ಹೇಗೆ ಅದನ್ನು ನಾವು ಪರಿಹರಿಸ್ಕೊಳ್ಬಹುದು ಅನ್ನೋದನ್ನೆಲ್ಲ ಮುಂದಿನ ಹಂತಗಳಲ್ಲಿ ನಮ್ಮ ಮುದ್ರಾಯೋಗದ ಮೂಲಕವಾಗಿ, ಧ್ಯಾನದ ಮೂಲಕವಾಗಿ ನಾವು ಕಲಿತಾ ಹೋಗ್ತೀವಿ. ಚಿನ್ಮುದ್ರೆಯನ್ನು ಇವತ್ತು ಅಭ್ಯಾಸ ಮಾಡಿ ಅಂತ ಹೇಳಿದೆ. ಚಿನ್ಮುದ್ರೆಯನ್ನು ಮಾಡುವಾಗ ಏನು ಮಾಡ್ತೀವಿ, ಈ ರೀತಿಯಲ್ಲಿ ಇಟ್ಕೊಳ್ತೀವಿ ಅಲ್ವಾ? ಈ ರೀತಿಯಲ್ಲಿ ನಮ್ಮ ಎದೆಯ ಮಟ್ಟದಿಂದ ಇಟ್ಕೊಂಡು ಆನಂತರ ಅದನ್ನು ನಿಧಾನವಾಗಿ ಇಳಿಸ್ತಾ ನಮ್ಮ ತೊಡೆಗಳ ಮೇಲೆ ಇಟ್ಕೊಂಡು ನಾವು ಕಣ್ಮುಚ್ಚಿ ಧ್ಯಾನವನ್ನು ಮಾಡಬಹುದು. ನಮಸ್ಕಾರ ಮುದ್ರಾ ಅಂದಾಗ ಎಲ್ರಿಗೂ ಗೊತ್ತಿರುವಂಥದ್ದು. ನಮಸ್ಕಾರದ ಭಂಗಿಯಲ್ಲಿ ನಾವು ಈ ರೀತಿಯಲ್ಲಿ ಇಟ್ಕೊಳ್ತೀವಿ. ಇವೆರಡನ್ನು ನಾವು ಇವತ್ತು ಅಭ್ಯಾಸವನ್ನು ಮಾಡಿದ್ದೀವಿ. ನೀವು ಕೂಡ ಇದನ್ನು ಮತ್ತೆ ಮತ್ತೆ ಅಭ್ಯಾಸವನ್ನು ಮಾಡಿ ಅವುಗಳ ನಡುವೆ ಇರುವಂತಹ ಈ ಎರಡು ಕೈಗಳನ್ನು ಹೀಗೆ ಜೋಡಿಸಿದಾಗ ಈ ತುದಿ ಈ ಜಾಗದಲ್ಲಿ ಆಗುವಂತಹ ವೈಬ್ರೇಷನ್ ಏನಿದೆ, ಈ ತುದಿನಲ್ಲಿ ಆಗುವಂತಹ ವೈಬ್ರೇಷನ್ ಇದೆ, ಅದನ್ನು ಗಮನಿಸಿ. ಈ ಎರಡು ಮುದ್ರೆಗಳನ್ನು ನೀವು ನಿನ್ನೆಯಿಂದ ಇವತ್ತಿನಿಂದ ಕಲ್ತೀರಾ. ಮತ್ತು ಈ ರೀತಿ ಕೈಗೆ ಶಾಖವನ್ನು ಬರೆಸ್ಕೊಂಡು ಕಣ್ಮೇಲೆ ಇಟ್ಕೊಳ್ಳುವಂಥದ್ದು, ಅಥವಾ ದೀಪ ಉರಿತಿರುವಂತಹ ದೀಪಕ್ಕೆ ರಕ್ಷೆಯನ್ನು ಕೊಡೋದು ಅಂತ ಹೇಳ್ತೀವಲ್ವ ಮಕ್ಕಳಿಗೆ, ಆವಾಗ ಹೀಗೆ ಎರಡು ಕೈಗಳನ್ನು ಹೀಗಿಟ್ಟು ಕಣ್ಮೇಲೆ ಇಟ್ಕೋಬೋದು. ನಾವು ಮಂಗಳಾರತಿ ತಗೊಳ್ಳುವಾಗ ಏನು ಮಾಡ್ತೀವಿ, ಹೀಗೆ ತಗೊಂಡು ಕಣ್ಮೇಲೆ ಇಟ್ಕೊಳ್ತೀವಿ. ಇದೆಲ್ಲ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮ್ಮ ಸಂಸ್ಕೃತಿಯಲ್ಲಿ ಸೇರಿ ಹೋಗಿದೆ, ನಾವೆಲ್ಲ ಕಲ್ತಿರುವಂಥದ್ದೇ. ಆದರೆ ಅದರ ಪ್ರಯೋಜನ ಏನು ಅನ್ನೋದು ನಮಗೆ ಗೊತ್ತಾದಾಗ ಅದನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಮಾಡೋದಕ್ಕೆ ಶುರು ಮಾಡ್ತೀವಿ. ಸಾಧ್ಯ ಆದಷ್ಟು ಕಣ್ಣುಗಳ ಮೇಲೆ ಇಟ್ಕೊಳ್ಳುವಾಗ ಕೈಗಳನ್ನು ಚೆನ್ನಾಗಿ ತೊಳೆದಿದ್ರೆ ಒಳ್ಳೆಯದು. ಯಾಕೆಂದರೆ ನಾವೆಲ್ಲ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅಲ್ವಾ, ಹಸಿಮೆಣಸಿಕಾಯಿ ಹೆಚ್ಚಿರ್ತೀವಿ, ಅದು ಇದು. ಹಾಗಾಗಿ ಆರಂಭದಲ್ಲೂ ಒಂದ್ಸರಿ ಕೈ ತೊಳ್ಕೊಳ್ಳಿ, ಆಮೇಲೂ ಕೂಡ ಕೈ ತೊಳ್ಕೊಂಡ್ರೆ ಒಳ್ಳೆಯದು. ಅದು ಬೇರೆಯವರಿಗೆ ನಾವೇನಾದ್ರೂ ಮಸಾಜು ಅದೆಲ್ಲ ಮಾಡಿದ್ವಿ ಅಂದರೆ ಕೈ ತೊಳ್ಕೊಳ್ಳೋದು ಒಳ್ಳೆಯದು. ಇಷ್ಟು ಇವತ್ತಿಗೆ ಸಾಕು. ಇದು ನಿನ್ನೆ ಮತ್ತು ಇವತ್ತು ನಾನು ಕಳಿಸಿದಂತಹ ಆಡಿಯೋಗೆ ಪೂರಕವಾಗಿ ನಿಮ್ಮಲ್ಲಿ ಇರಬಹುದಾದಂತಹ ಒಂದು ಅನುಮಾನಕ್ಕೆ ಈ ವಿಡಿಯೋವನ್ನು ಮಾಡಿ ಕಳಿಸೀನಿ. ಆ ಗ್ಯಾಪ್ ಹೇಗಿಟ್ಕೋಬೇಕು ಅನ್ನೋದು ನಿಮಗೆ ಗೊತ್ತಿಲ್ಲದೆ ಇರಬಹುದೇನೋ, ಹೇಗೆ ಕೈಗಳನ್ನು ಈ ರೀತಿ ಮಾಡಿ ಮ್ಯಾಗ್ನೆಟಿಕ್ ಎನರ್ಜಿಯನ್ನು ಫೀಲ್ ಮಾಡೋದು ಹೇಗೆ ಅನ್ನೋದು ಗೊತ್ತಾಗದೇ ಇರಬಹುದು ಅನ್ನೋ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮೂಲಕವಾಗಿ ನಿಮ್ಮನ್ನು ತಲುಪುವಂತಹ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಇನ್ನೂ ಏನಾದ್ರು ಅನುಮಾನ ಇದ್ದರೆ ಗುಂಪಿನಲ್ಲಿ ಹಾಕ್ಬೋದು. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಈ ಒಂದು ನಮ್ಮ ಮನೋನಂದನ ಕಾರ್ಯಾಗಾರದಲ್ಲಿ ಮನೋನಂದನ 365, ಇದು 365 ದಿನವೂ ನಡೆಯುವಂತಹ ಕಾರ್ಯಾಗಾರ. ಯಾರಿಗೆಲ್ಲ ಸೇರ್ಕೊಳ್ಳೋಕ್ಕೆ ಆಸಕ್ತಿ ಇದೆಯೋ ಅವರು ಯಾವುದೇ ಹಂತದಲ್ಲಿ ಬೇಕಾದರೂ ಸೇರ್ಕೊಳ್ಬೋದು. ಅವತ್ತಿನಿಂದ 365 ದಿನ ಕೌಂಟ್ ಆಗುತ್ತೆ, ಆಯಿತಾ? ನಿಮಗೆ ಸತ್ಸಂಗ ಅಂತ ಒಂದು ಗುಂಪಿದೆ, ಅಲ್ಲಿ ಅದು ನಿಮ್ಮ ಅನುಭವಗಳನ್ನು ಮುಕ್ತವಾಗಿ ಹಂಚ್ಕೊಳ್ಳಿ, ಏನೇ ಅನುಮಾನಗಳಿದ್ರೂ ಹಂಚ್ಕೊಳ್ಳಿ. ಇನ್ನೂ ಬೇಕಿದ್ರೆ ನಿಮ್ಮದೇ ಒಂದು ಗುಂಪಿದೆ ಅಲ್ವಾ, ಮನೋನಂದನ 365 ಅಂತ ಒಂದು ಗುಂಪಿದೆ, ಮತ್ತು ಅಂಗೈಯಲ್ಲಿ ಆರೋಗ್ಯ ಅಂತ ಗುಂಪಿದೆ. 30 ದಿನಗಳ ಕಾರ್ಯಾಗಾರ ಅಂತ ಇದ್ದಾಗ ಅಲ್ಲಿ ಒಂದು ಗುಂಪಿರುತ್ತೆ. ಯಾರು 30 ಡೇಸ್ ಆಪ್ಟ್ ಮಾಡಿರ್ತಾರೋ ಅವ್ರಿಗೊಂದು ಗುಂಪು, ಆ ಥರ ಮಾಡಿರ್ತೀನಲ್ವ. ನಿಮ್ಮ ನಿಮ್ಮ ಗುಂಪಿನಲ್ಲೂ ಕೂಡ ನೀವು ಹಂಚ್ಕೋಬೋದು. ನನಗೆ ವೈಯಕ್ತಿಕವಾಗಿ ಅಂದರೆ ಪರ್ಸ್ನಲ್ಲಾಗಿ ನೀವು ಕಳಿಸಿದಾಗ ಕೆಲವೊಮ್ಮೆ ನಾನು ಗಮನಿಸದೇ ಇರಬಹುದು, ಅಥವಾ ನಾನು ನಿಮಗೆ ಮಾತ್ರ ಉತ್ತರ ಕೊಟ್ಟರೆ ಅದು ನಿಮಗೆ ಮಾತ್ರ ತಲುಪತ್ತೆ, ಅದು ಬೇರೆಯವ್ರಿಗೆ ತಲುಪದೇ ಇರ್ಬೋದು, ಮತ್ತು ಅವರು ಅದೇ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಗುಂಪಿನಲ್ಲೇ ನಾವು ಚರ್ಚೆಯನ್ನು ಮಾಡೋಣ, ಗುಂಪನ್ನು ನಾವು ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋಣ. ಅಲ್ಲಿ ಬೇರೆ ಇನ್ಯಾವುದೇ ಫಾರ್ವರ್ಡ್ ಮೆಸೇಜ್ ಬೇಡ. ನಂಗೆ ಗೊತ್ತು ನೀವೆಲ್ಲರೂ ಆರೋಗ್ಯ ಅಂತಂದಾಗ ಅಥವಾ ಸತ್ಸಂಗ ಅಂದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಉತ್ತಮವಾದಂತಹ ಸಂದೇಶವನ್ನೇ ಹಾಕಿರ್ತೀರಾ ಅಂತ. ಆದರೆ ಅದಕ್ಕಾಗಿ ಅಂತ ನಾವು ನಮ್ಮ ಸಮರ್ಪಣಾ ಮಹಿಳಾ ವೇದಿಕೆಯಲ್ಲಿ ಸಾಕಷ್ಟು ಬೇರೆ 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 ಹವ್ಯಾಸಿ ಗುಂಪುಗಳನ್ನು ಮಾಡಿದ್ದೀವಿ, ಅಲ್ಲಿ ಹಂಚ್ಕೊಳ್ಳೋರಂತೆ. ಆದರೆ ಇದು ಮನೋನಂದನ ಕಾರ್ಯಾಗಾರ ನಮಗೆ ಮಾತ್ರ ಸಂಬಂಧಪಟ್ಟಿದ್ದು. ನಾವು ಕಳಿಸುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರು ಅನುಮಾನ ಇದ್ದರೆ, ಅಭಿಪ್ರಾಯ ಅನಿಸಿಕೆಗಳಿದ್ದರೆ ಹಂಚ್ಕೊಳ್ಬಹುದೇ ಹೊರತು ಬೇರೆ ಇನ್ಯಾವುದೇ ವಿಡಿಯೋವನ್ನು ಗುಂಪಿನಲ್ಲಿ ಯಾರೂ ಹಾಕೋದು ಬೇಡ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮುಂದಿನ ಕಾರ್ಯಾಗಾರದಲ್ಲಿ ನಾವು ಮುಂದಿನ ವಿಡಿಯೋನಲ್ಲಿ ಭೇಟಿಯಾಗೋಣ. ಆಡಿಯೋ ಇದ್ದರೆ ಆಡಿಯೋ, ವಿಡಿಯೋ ಇದ್ದರೆ ವಿಡಿಯೋ. ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದ.